Super, super. Thank you, thank you sister, thank you so much, thank you. ಯಾಕೋ ಇವತ್ತು ಜನ ಬರ್ತಾ ಇಲ್ಲ ಸಿಸ್ಟರ್, ಎಂತ ಮಾಡೋದು? Trending start video super. ಹೌದೌದು, ಟ್ರೆಂಡಿಂಗ್ ಇದೆ, ಬಟ್ ಅದನ್ನು ಮಾಡಿದ್ದೇನೆ. ಎಲ್ಲರೂ ಬೈತಾ ಇದ್ದಾರೆ, ದೆವ್ವ ಬರುತ್ತೆ ಇರು ಅಂತ ಎದುರಿಸ್ತಾ ಇದ್ದಾರೆ ಸಿಸ್ಟರ್ ನನಗೆ, ಗೊತ್ತಾ ನಿಮಗೆ? ಅಯ್ಯೋ, ಒಂದು ವಿಡಿಯೋಗೆ ಎಷ್ಟು ಚರ್ಚೆ ನಡೀತಾ ಇದೆ ನೋಡಿ. ನೋಡಿದೆ ನೋಡಿದೆ, ಹೌದು ಹೌದು ಹೌದು, ಒಂದು ವಿಡಿಯೋಗೆ ಇಡೀ ಜಗತ್ತೇ ಚರ್ಚೆ ಮಾಡ್ತಿದೆ ನೋಡಿ. ಆಲ್ಮೋಸ್ಟ್ ನೀವು ಮರೆತೀರಿ, ನಾವು ನೆನಪು ಆಗೋಲ್ಲ, ಏನೋ ವಿಚಾರ ಬಂದಾಗ ನೆನಪು ಆಗ್ತೀವಿ. ಪಾ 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 ಬ್ರದರ್, ನಿಜ ಅದು ನೀವೇ ಮೆಚ್ಕೋಬೇಕು, ನಾವಿನ್ನೇನು ಹೇಳೋಕ್ಕಾಗುತ್ತೆ, ಹೌದಲ್ವಾ? ನಾನೇ ಕರೆದೆ, ನೀವೇನು ಬರಲಿಲ್ಲ. ನಾನು ಕರೆದಿದ್ದಕ್ಕೆ ನೀವು ಬಂದಿತ್ತು. ಯಾವಾಗಲೂ ಹಂಗೆ ನೀವು ಸುಮ್ಮನೆ ಯಾಕೆ ಹೇಳ್ತೀರಾ? ಹಾಯ್ ಅಕ್ಕ, ಹಾಯ್ ಉಲ್ತಿ, ನಮಸ್ತೆ, welcome to the live. ಊಟ ಆಯ್ತಾ ಉಲ್ತಿ? ನಮ್ಮ ವಿಡಿಯೋ ಹೇಗಿವೆ? ಸರಿ ಇಲ್ಲ ಹೌದಾ ಹೇಳಿ. ಸರಿ ಸರಿ ಇಲ್ಲ ಹೌದಾ ಹೇಳಿ. ಸರಿ ಇಲ್ಲ ಅಂತ ಎಲ್ಲಿ ಹೇಳಿದೆ ನಾನು? ಕಮೆಂಟ್ ಹಾಕಿದ್ದೇನಲ್ಲ ನಿಮ್ಮ ವಿಡಿಯೋಗೆ, ನೋಡಿಲ್ಲ ತಾನೆ ನೀವು? ಅದೆಲ್ಲ ನೋಡಬೇಡಿ ನೀವು, ಅವೆಲ್ಲ ನೋಡೋಕೋಬೇಡಿ. ಏನಾದ್ರು ಒಂದು ಕಂಪ್ಲೇಂಟ್ ಹೇಳ್ಬೇಕು ಅಂದ್ರೆ ಮಾತ್ರ ಎದ್ದಿದ್ದು ಕೈ ನಿಮ್ಮದು. ಲೈವಲ್ಲಿ ಬಂದು ಮರ್ಯಾದೆ ತೆಗಿತೀರಿ ನಂದ. ಕಮೆಂಟ್ ಬಾಕ್ಸ್ ಓಪನ್ ಆಗ್ತಾ ಇಲ್ಲ ಸಿಸ್ ನಿಮ್ಮದು ಮೆಸೇಜ್ ಮಾಡೋಕೆ. ಹೌದಾ? ಯಾಕೆ? ನನ್ನ ಮೊಬೈಲಲ್ಲೂ ಹಾಗಾಗ್ತಿದೆ. ನನಗೂ ಕೂಡ, ನನ್ನ ಫ್ರೆಂಡ್ ಅವ್ರಿಗೂ ಕೂಡ ಕಮೆಂಟ್ ಬಾಕ್ಸು ಇದು ಬರೀ ಶಾರ್ಟ್ಸಿಗೆ ಮಾತ್ರ, ವೀಡಿಯೋಗಲ್ಲ, ಶಾರ್ಟ್ಸಿಗೆ ಮಾತ್ರ ಓಪನ್ ಆಗ್ತಾ ಇಲ್ಲ. ಯಾಕೆ ಅಂತ ನನಗೂ ಗೊತ್ತಿಲ್ಲ. ನಾನು ಮಧ್ಯಾಹ್ನ ಎಲ್ಲ ಹುಡ್ಕಾಡ್ದೆ, ನಂಗೆ ತಲೆನೋವು ಬಂತು, ಮೊಬೈಲ್ ಜಾಸ್ತಿ ನೋಡೋಕ್ಕಾಗಿಲ್ಲ, ಅದಕ್ಕೆ ಸುಮ್ಮನೆ ಆದೆ ನಾನು. ನಿಮ್ಗೇನೋ ಗೊತ್ತಿದ್ರೆ ನಂಗೆ ತಿಳಿಸ್ಕೊಡಿ ಅಲ್ಲ. ಯಾವುದು ಶಾರ್ಟ್ಸ್ ಕಮೆಂಟ್ ಬಾಕ್ಸ್ ಓಪನ್ ಆಗ್ತಿಲ್ಲ? ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು. ಇಲ್ಲ, ನನಗೂ ಒಬ್ರಿಗೆ ಹಂಗೆ ಆಗ್ತಿದೆ, ಯಾಕೆ ಅಂತ ಗೊತ್ತಿಲ್ಲ, ನನಗೆ ಐಡಿಯಾ ಇಲ್ಲ. ನೋಡಬೇಕು, ನಾನು ಸರ್ಚ್ ಮಾಡಬೇಕು. ಹಾಯ್ ಅಕ್ಕ, ಮನೆಗೆ ಊಟಕ್ಕೆ ಬನ್ನಿ. ಓ, ಏನು ಮಾಡಿದ್ದೀರಾ ಉಲ್ತಿ ಮೇಡಮ್ ಅವರೇ? ಸಿಸ್ಟರ್, ಏನು ಇವತ್ತು ನಿಮ್ಮ ಮನೆಯಲ್ಲಿ? ಎಂತ ಇವತ್ತು ನಿಮ್ಮ ಮನೆಯಲ್ಲಿ ಸ್ಪೆಷಲ್ಲು? ಬರ್ತೇವೆ. ಉಲ್ತಿ ಅಂದರೆ ನೋಡಿ, ಇಂಥದ್ದೇ ನೀವು ಮಾತಾಡೋದು. ನಮ್ಮ ಸಿಸ್ಟರ್ನ ನಾನು ಪ್ರೀತಿಯಿಂದ ಕರಿತೇನೆ ಹಾಗೆ. <laughs> ನಮ್ಮದು ಓಪನ್ ಆಗ್ತವೆ. ಹೌದಾ ಬ್ರದರ್? ಗೊತ್ತಾಯ್ತು ಗೊತ್ತಾಯ್ತು.
ಸೆವೆನ್ ಕಮೆಂಟ್ ಬಂದಿದೆ, ಆದರೆ ನನಗೆ ಓಪನ್ ಆಗ್ತಾ ಇಲ್ಲ. ಹೌದು ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು. ನನಗೂ ಒಬ್ರಿಗೆ ಹಂಗೆ ಆಗ್ತಾ ಇದೆ. ನಾನು ಅವ್ರಿಗೆ ಹೇಳ್ದೆ, ನಿಮ್ಮದು ಕಮೆಂಟ್ ಓಪನ್ ಆಗ್ತಿಲ್ಲ, ಸಾರಿ, ನಾನು ಏನು ಮಾಡಲಿ ಅಂತ. ಕೆಲವೊಬ್ರಿಗೆ ಹಂಗೆ ಆಗುತ್ತಂತೆ, ಏನು ಮಾಡೋಕ್ಕಾಗಲ್ಲ. ಅದು ಏನೋ ಹೇಳ್ದೆ, ಅದೇನೋ ಇದನ್ನ ಬ್ಲೂ ಕೊಡ್ತೀವಲ್ಲ, ಅದನ್ನ ಬ್ಲೂನ ತೆಗೆದು ಸೆಕೆಂಡ್ ಬ್ಲೂ ಕೊಡಿ ಏನೋ ಹೇಳಿದ್ರಪ್ಪ. ನಾನು ಮರತೋದೆ ಅಷ್ಟು ಬೇಗ. Super super, thank you, thank you Daswala ಅವರೇ, thank you. ಕಸ ಕಸ ಪಾಯಸ ಮಾಡಿದ ಬನ್ನಿ ಅಕ್ಕ. ಕಸ ಕಸನ ಗಸಗಸನ ಉಲುತಿ? ಗಸಗಸ ಪಾಯಸನ ಇಲ್ಲ ಕಸ ಕಸ ಪಾಯಸನ? ಮಿಸ್ಟೇಕ್ ಆಗಿ ಹಾಕಿದ್ದೀರಾ ಇಲ್ಲ ಹಾಕಿರೋದೇ ಹಾಗೇನಾ ಬೇಕು ಅಂತ? ಗಸಗಸ ಪಾಯಸನಾ? ನಂಗೂ ಇಷ್ಟನೇ ಪಾಯಸ, ಬರ್ತೇನೆ. ಅಯ್ಯೋ ದೇವ, thank you, thank you Daswala sister, thank you so much. ಅಯ್ಯೋ ವಿಶ್ವ ಬ್ರೋ, ಏನು ಬ್ರೋ ನೀವು ನೋಡಿ, ಕಸ ಮಾಡ್ಯಾರ ಅತ್ತೆ, ಕಸ ಮಾಡ್ಯಾರಂತೆ. ಮಿಸ್ಟೇಕ್ ಆಗಿದೆಯಾ? ತಿಳಿಸ್ಕೊಡಿ. ಉಲ್ತಿ ಇದ್ದೀರಾ ನೋಡಿ, ನಾಡ್ಕೋತಾರೆ ಇವರು. ಹಾಯ್ ಶೇಷಪ್ಪ ಅವರು, ನಮಸ್ತೆ ನಮಸ್ತೆ, welcome to the live. Sheshappa ಅವರೇ, ಊಟ ಆಯ್ತಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಪ್ಲೀಸ್. ಕಸ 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 ಅಲ್ಲ ರೀ, ಈಗ ಬಂತು ನೋಡಿ. ಶಾವಿಗೆ ಪಾಯಸ ಅಕ್ಕ. ಅದು ಶಾವಿಗೆ ಪಾಯಸನಾ? ನೀವು ನಾನು ಗಸಗಸೆ ಪಾಯಸ ಅಂದ್ಕೊಂಡಂಗಾಯ್ತು. ವಿಶ್ವ ಬ್ರೋ, ಶಾವಿಗೆ ಪಾಯಸ ಅದು. ದಾಸವಾಳ ಸಿಸ್ಟರ್, ಎಲ್ಲಿ ಹೋದಿರಿ? ಊಟ ಆಯ್ತಾ ಅಕ್ಕ? ನಂದು ಇನ್ನೂ ಆಗಿಲ್ಲ ಬ್ರದರ್, ನಿಮ್ದು ಆಯ್ತಾ ಊಟ? ಪ್ಲೀಸ್ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿಯಲ್ಲ, ಪ್ಲೀಸ್ ಸಪೋರ್ಟ್. ಶೇಷಪ್ಪ ಅವರೇ, support brother. Super super super, thank you Daswala ಅವರೇ, thank you. ಊಟ ಮುಗಿಸಿದ್ರ ದಾಸವಾಳ ಅವ್ರು ಹಾಗಾದ್ರೆ? ಬಂದೆ ಬಂದೆ ಬಂದೆ, ಒಂದೇ ನಿಮಿಷ, ಒಂದೇ ನಿಮಿಷ.